ಪ್ರಿಯ ವೀಕ್ಷಕರೇ, ನಮಸ್ಕಾರ. ಆಲಯ ದರ್ಶನದ ಚಾನಲ್ ನೋಡ್ತಾ ಇರುವಂತಹ ಸಮಸ್ತ ವೀಕ್ಷಕರಿಗೂ ವಾದಿರಾಜ್ ಪ್ರಸನ್ನ ಮಾಡುವ ನಮಸ್ಕಾರಗಳು. ಇಂದಿನ ಎಪಿಸೋಡ್ನಲ್ಲಿ ನಾವು ಪ್ರಪಂಚದ ಅನೇಕ ವಿಸ್ಮಯಗಳಿರುತ್ತೆ, ಹಾಗೆ ಈ ಒಂದು ಘಂಟೆಯ ವಿಚಾರದಲ್ಲಿ ನಮಗೆ ಕಂಡುಬಂದಂತಹ, ನಮಗೆ ಆದಂಥ ಅನುಭವವನ್ನು ಅಥವಾ ಪ್ರಕೃತಿ ಮಾತೆಯೇ ಬಿಟ್ಟುಕೊಟ್ಟಂತಹ ರಹಸ್ಯದ ವಿಷಯವನ್ನು ಈಗ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದಿರಾ ಸಂಪೂರ್ಣ ವಿಡಿಯೋ ನೋಡಬೇಕಾಗಿ ಪ್ರಾರ್ಥನೆ. ಮೈಸೂರಿನ ಚಾಮುಂಡಿ ಬೆಟ್ಟದ ಹಿಂಭಾಗದಲ್ಲಿರ್ತಕ್ಕಂತಹ ಉತ್ತನಹಳ್ಳಿ ಎಂಬ ಪ್ರದೇಶದಲ್ಲಿ ಶ್ರೀಕೃಷ್ಣನ ದೇವಸ್ಥಾನವಿದೆ. ಅಲ್ಲಿ ಸಂಧ್ಯಾಕಾಲದಲ್ಲಿ ನಾವು ಪ್ರಣವನಾದವನ್ನು ಹೊರಸೂಸುವ ಘಂಟೆಯನ್ನು ಅಲ್ಲಿ ಸಮರ್ಪಣೆ ಮಾಡಿದಾಗ ಬಂದಂತಹ ವಿಶೇಷವಾದಂತಹ ವಿಸ್ಮಯಕಾರಿ ವಿಷಯವನ್ನು ಈಗ ತಿಳಿದುಕೊಳ್ಳೋಣ. ಪ್ರಿಯ ವೀಕ್ಷಕರೇ, ನಾವು ಪ್ರಣವನಾದವನ್ನು ಹೊರಸೂಸುವಂತಹ ಗಂಟೆಯ ಸಂಶೋಧನೆಯಲ್ಲಿ ಮುಂದುವರೆದ ಭಾಗವಾಗಿ ಒಂದು ದೊಡ್ಡ ಗಂಟೆ, ಅಂದರೆ ಸುಮಾರು 10 kg ಉಳ್ಳಂತಹ, 10 ಇಂಚು ವ್ಯಾಸವುಳ್ಳಂತಹ ಮತ್ತು 12 ಇಂಚು ಎತ್ತರದ ನೇತು ಹಾಕುವ, ಅಂದರೆ ತೂಗು ಹಾಕುವ ಸರಪಳಿಯಿಂದ ನೇತು ಹಾಕುವಂತಹ ಗಂಟೆಯೊಂದನ್ನು ತಯಾರಿಸಿದ್ವಿ. ಇದರಲ್ಲಿ ಲೋಹಪಾಕದ ವಿಜ್ಞಾನದಲ್ಲಿ ನಾವು ಪಂಚಲೋಹಗಳನ್ನ ಇದರಲ್ಲಿ ಬಳಸಿದ್ವಿ. ಅದು ಯಾವುದಂದರೆ ತಾಮ್ರ, ತವರ, ಹಿತ್ತಾಳೆ, ಚಿನ್ನ ಮತ್ತು ಬೆಳ್ಳಿ. ಈ ಪಂಚಲೋಹಗಳಿಂದ ತಯಾರಿಸಲ್ಪಟ್ಟಂತಹ ಈ ಘಂಟೆ ಪ್ರಣವನಾದವನ್ನೇ ಹೊರಸೂಸ್ತಿತ್ತು ಅನ್ನೋದು ಪ್ರಕೃತಿ ಮಾತೆಯಿಂದ ಹೇಗೆ ರುಜುವಾಯಿತು ಅಂತ ಈಗ ತಿಳಿಸಲಿದ್ದೇನೆ. ಈ ದೊಡ್ಡ ಗಂಟೆನ ಅರ್ಚಕರಿಗೆ ಕೊಟ್ವಿ. ಅವರು ಗರ್ಭಗುಡಿಯ ಶ್ರೀಕೃಷ್ಣನ ದೇವಸ್ಥಾನದ ಸನ್ನಿಧಿಯಲ್ಲಿ ಅದಕ್ಕೆ ಪೂಜೆನ ಸಲ್ಲಿಸಿದ್ರು. ಅದಾದ ನಂತರ ಅದನ್ನು ಆ ದೇವಸ್ಥಾನದ ಗರ್ಭಗುಡಿಯ ಮುಂಭಾಗದಲ್ಲಿ ಸರಪಳಿಯ ಸಹಾಯದಿಂದ ಆ ಘಂಟೆನ ಸ್ಥಾಪಿಸಿದ್ವಿ. ನಂತರ ಅರ್ಚಕರು ಮಹಾಮಂಗಳಾರತಿನ ಅಲ್ಲಿ ಶ್ರೀಕೃಷ್ಣನಿಗೆ ಮಾಡುವಾಗ ನಾವು ಈ ಘಂಟೆಯ ವಾದನವನ್ನು ಮಾಡಿದ್ವಿ. ಆಗ ನಮಗೆ ಪರಮಾಶ್ಚರ್ಯವೇ ಕಾದಿತ್ತು. ಏನಪ್ಪ ಅಂದರೆ, ಗರ್ಭಗುಡಿಯ ಮೇಲ್ಭಾಗದಲ್ಲಿ ಪ್ರದಕ್ಷಿಣಾಕಾರವಾಗಿ ದೊಡ್ಡ ಗರುಡ, ತನ್ನ ಆ ಗರುಡನ ಕತ್ತಿನ ಭಾಗದಲ್ಲಿ ಬಿಳಿಯ ಕೂದಲುಗಳು. ನಾವು ನೋಡಿ ಬಹಳ ಆಶ್ಚರ್ಯವಾಯಿತು. ಮತ್ತು ಅದು ಪ್ರದಕ್ಷಿಣಾಕಾರವಾಗಿ ಸುಮಾರು 2 ಬಾರಿ ಬಂದು ನಂತರ ಅದು ದೂರಕ್ಕೆ ಹಾರಿ ಹೋಯಿತು.
ಈ ಘಂಟಾವಾದನ ಮಾಡ್ತಾ ಮಂಗಳಾರತಿ ಆಗ್ತಾ ಇರೋಂಥ ಸಮಯದಲ್ಲಿ ಗರುಡನ ದರ್ಶನ ಒಂದು ಕಡೆ ಆಗ್ತಾ ಇದ್ದರೆ, ಆ ಕೃಷ್ಣ ದೇವಸ್ಥಾನದ ಬಲಭಾಗದಲ್ಲಿ ನಾವು ಬೆಂಗಳೂರಿನಿಂದ ಹೋಗಿರ್ತಕ್ಕಂತಹ ಕಾರಿನ ಮೇಲೆ ನೋಡಿದಾಗ ಸುಮಾರು 4-5 ಕೋತಿಗಳು ಕುಣಿದಾಡ್ತಾ ಇತ್ತು. ಆ ವಾಹನದಲ್ಲೇ ನಾವು ಈ ಪ್ರಣವನಾದ ಘಂಟೆಯನ್ನು ಬೆಂಗಳೂರಿನಿಂದ ತಯಾರಿಸಿ ಮೈಸೂರಿನ ಉತ್ತನಹಳ್ಳಿಯ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಎರಡನೇ ಅದ್ಭುತ. ನಮಗೆ ಈ ಹಿಂದೆಂದೂ ಆಗದಂತಹ ಈ ಒಂದು ವಿಸ್ಮಯಕಾರಿ ವಿಷಯವು ನಮಗೆ ಬಹಳ ಸಂತೋಷವನ್ನುಂಟು ಮಾಡ್ತು. ಗರುಡ ಪ್ರದಕ್ಷಿಣಾಕಾರವಾಗಿ ಗರ್ಭಗುಡಿ ಮೇಲೆ ಸುತ್ತುತ್ತಾ ಇದ್ದಾಗ ನಮ್ಮ ಮೊಬೈಲ್ ಕ್ಯಾಮ್ರಾದಿಂದ ಒಂದೆರಡು ಫೋಟೋ ತಕ್ಕೊಂಡ್ವಿ. ಅದು ಯಾವ ರೀತಿಯಾಗಿತ್ತಪ್ಪ ಅಂದರೆ, ಆ ಫೋಟೋವಿನ ಭಾಗದಲ್ಲಿ ಗಮನಿಸಿದಾಗ, ಅಂದರೆ ಸೂಕ್ಷ್ಮವಾಗಿ ನೋಡಿದಾಗ ಊರ್ಧ್ವಪುಂಡ್ರದ ಆಕಾರದಂತೆ ಆ ಒಂದು ಮೋಡಗಳು ಒಂದು ರಚನೆ ಇತ್ತು. ಅದು ಊರ್ಧ್ವಪುಂಡ್ರವನ್ನೇ ಹೋಲುವಂತಿತ್ತು. ಈ ಘಂಟಾವಾದನವನ್ನು ಮಹಾಮಂಗಳಾರತಿಯ ಸಮಯದಲ್ಲಿ ಮಾಡ್ತಾ ಇದ್ದಾಗ ಈ ಮೂರು ಒಂದೇ ಸರ್ತಿ ಆಗಿರೋದು ಬಹಳ ಸಂತೋಷವನ್ನುಂಟು ಮಾಡಿದೆ. ಅದು ಗರುಡ ಪ್ರದಕ್ಷಿಣಾಕಾರವಾಗಿ ಸುತ್ತಿದ್ದು, ಅದೇ ಸಮಯದಲ್ಲಿ ಬಲಭಾಗದಲ್ಲಿ ನಮ್ಮ ಕಾರಿನ ಮೇಲೆ ಆ ಕೋತಿಗಳು ಆಂಜನೇಯನ ರೂಪದಲ್ಲಿ ಬಂದು ನಲಿದಾಡಿದ್ದು, ಮತ್ತು ಇನ್ನೊಂದು ಪಾರ್ಶ್ವದಲ್ಲಿ ಮೋಡಗಳು ಊರ್ಧ್ವಪುಂಡ್ರವನ್ನು ಹೋಲ್ತಾ ಇದ್ದು. ಅಂದರೆ ಏಕಕಾಲದಲ್ಲಿ ಇವು ಮೂರೂ ಒಂದೇ ಬಾರಿ ಆಗಿರೋದು ನಮಗೆ ಪರಮಾಶ್ಚರ್ಯ ಮತ್ತು ಪರಮ ಸಂತೋಷವನ್ನು ಉಂಟು ಮಾಡ್ತು. ಇದು ಪ್ರಕೃತಿ ಮಾತೆಯೇ ಪ್ರಣವನಾದವನ್ನು ಒಪ್ಪಿ ಈ ರೀತಿಯಾದಂಥ ಸೂಚನೆಗಳು ಕೊಟ್ಟವಾ ಎಂಬುದು ನಮ್ಮ ಒಂದು ಮನಸ್ಸಿಗೆ ಬಂದಂತಹ ಸಂತೋಷದ ಸಂಗತಿ. ಅದೇನೇ ಇರಲಿ, ವೈಜ್ಞಾನಿಕವಾಗಿ ಇದನ್ನು ನಾವು ನಿರೂಪಣೆ ಮಾಡೋದು, ಅಂದರೆ ಪ್ರಯೋಗಶಾಲೆಯಲ್ಲಿ ಇದನ್ನು ನಿರೂಪಣೆ ಮಾಡೋದು ಬಹಳ ಕಷ್ಟ ಸಾಧ್ಯ. ಯಾರಾನ ಜ್ಞಾನಿಗಳಿದ್ದರೆ ಅಥವಾ ಯೋಗಶಾಸ್ತ್ರವನ್ನು ಬಲ್ಲವರಾಗಿದ್ದರೆ ಅಥವಾ ಅಂತರ್ದರ್ಶನದ ಮಹಾತ್ಮರು ಯಾರಾನ ಇದ್ದರೆ ಈ ವಿಷಯದ ಸಂಗತಿಗಳನ್ನ ಹೇಳಿದ್ರೆ ಅದಕ್ಕೆ ಬೆಲೆಯುಂಟು. ಏನೇ ಇರಲಿ, ಈ ಘಂಟ ನಾವು ಸಮರ್ಪಣೆ ಮಾಡಿದಾಗ ಕೃಷ್ಣನು ಒಪ್ಪಿ ಪ್ರಕೃತಿಯೇ ಮಾತೆಯೇ ಈ ರೀತಿಯಾದಂತಹ ಒಂದು ವಿಸ್ಮಯಕಾರಿ ವಿಷಯವನ್ನು ಕೊಟ್ಟಿರೋದು ನಮಗೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಮತ್ತು ಇದು ನಮ್ಮ ಘಂಟಾ ತಯಾರಿಕೆಯ ವಿಷಯದಲ್ಲಿ ನಮಗೆ ಶುಭ ಸೂಚನೆಯಂತೂ ಕೊಟ್ಟಿದೆ ಅಂತ ನಾವು ತಿಳ್ಕೊತಾ ಇದ್ದೀವಿ. ಪ್ರಿಯ ವೀಕ್ಷಕರೇ, ಈ ವಿಸ್ಮಯಕಾರಿ ಮೂರು ಅಂಶಗಳನ್ನ ಈಗ ತಾವು ಗಮನಿಸಿದ್ದೀರಾ. ಇದನ್ನು ನೀವು ಯಾವ ರೀತಿ ತಗೊಂಡಿದ್ದೀರಾ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮುಕ್ತ ಕಂಠದಿಂದ ಹೇಳಬೇಕಾಗಿ ಪ್ರಾರ್ಥನೆ. ಮತ್ತು ಇನ್ನೊಂದು ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೋತೀನಿ, ಇದು ಸತ್ಯವಾದ ವಿಷಯವನ್ನು ಹೇಳ್ತಾ ಇದ್ದೀನಿ, ಸತ್ಯವಲ್ಲದನ್ನು ಯಾವುದನ್ನು ಹೇಳಿಲ್ಲ ಎಂಬುದಾಗಿ ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ತಾ, ಇಷ್ಟು ಹೊತ್ತು ನನ್ನ ಈ ವಿಡಿಯೋನ ನೋಡಿದ್ದೀರಾ, ಇನ್ನು ನಾನಿನ್ನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ನಿಮಗೆ ಸಂತೋಷವಿದ್ದರೆ, ನಿಮಗೆ ಸರಿ ಅನಿಸಿದ್ರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ.